ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದೊಳಗೆ ನಾನು ಈ ಮುಲ್ತಾನಿ ಮಿಟ್ಟಿ ಮತ್ತು ಮುಲೇಟಿ ಪೌಡ್ರ್ ಬಗ್ಗೆ ಒಂದಷ್ಟು ಮಾಹಿತಿನ ನಾನು ಕೊಟ್ಟಿದ್ದೆ. ಅಂದ್ರೆ ಮುಲ್ತಾನಿ ಮಿಟ್ಟಿ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಈಗ ಮುಲ್ ಮುಲೇಟಿ ಪೌಡ್ರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಮುಲೇಟಿ ಪೌಡ್ರ್ ಬಗ್ಗೆ ಆದ ಬೇಕಾದಷ್ಟು ನಾನು ಮಾಹಿತಿಯನ್ನು ಕೊಟ್ಟು ಕೊಟ್ಟಿದ್ದೀನಿ ಮತ್ತು ಅದ್ರ ಬಗ್ಗೆ ಫೇಸ್ ಪ್ಯಾಕ್ಗಳನ್ನ ಒಂದು ನಾಲ್ಕು ರೀತಿಯಾಗಿರುವಂಥ ಫೇಸ್ ಪ್ಯಾಕ್ಗಳನ್ನು ಹೇಗೆ ಮಾಡ್ಕೊಳೋದು ಅಂತ ಅಂತ ಹೇಳಿದ್ದೀನಿ. ಯಾಕೆ ಇದನ್ನ ಈ ಟಾಪಿಕ್ ಇದ್ರೊಳಗೆ ತೊಗೊಂಬಂದೆ ಅಂತ ಅಂದ್ರೆ, ಮುಲ್ತಾನಿ ಮಿಟ್ಟಿ ಮತ್ತು ಮುಲೇಟಿ ಪೌಡ್ರು ಎರಡೂ ಒಂದೇನಾ ಅಂತ ಕೇಳಿದ್ದಕ್ಕೆ ನಾನು ಅಲ್ಲಿ ಉತ್ತರ ಕೊಟ್ಟಿದ್ದೀನಿ. ಅಂದ್ರೆ ಮುಲ್ತಾನಿ ಮಿಟ್ಟಿಗೂ ಮತ್ತು ಮುಲೇಟಿ ಪೌಡ್ರಿಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಐತಿ ಅಂತ ಹೇಳಂದು, ಮುಲೇಟಿ ಪೌಡ್ರು ಒಂದು ಗಿಡಮೂಲಿಕೆಯ ಪೌಡ್ರ್ ಆಗಿರ್ತೈತಿ. ಈ ಒಂದು ಮುಲ್ತಾನಿ ಮಿಟ್ಟಿ ಏನಾಗಿರ್ತದೆ, ಜೇಡಿ ಮಣ್ಣಿನ ಥರ ಇರುವಂಥ ಒಂದು ಮಣ್ಣಿದು. ಇದಕ್ಕೆ ನಾವು ಮುಲ್ತಾನಿ ಮಿಟ್ಟಿ ಅಂತ ಅಂತ ಹೇಳೋದು. ಅದಕ್ಕೋಸ್ಕರನೇ ಇದು ಮಣ್ಣಾಗಿರೋದ್ರಿಂದ ಮುಲ್ತಾನಿ ಮಿಟ್ಟಿ ಅಂತ ಹೇಳೋದು ಇದನ್ನ ಕರೀತಾರ. ಇದ್ರ ಬಗ್ಗೆ ನಾವು ಒಂದಿಷ್ಟು ಇವತ್ತು ಮಾಹಿತಿನ ತಿಳ್ಕೊಳ್ಳೋಣ. ಹಂಗೆ ಮಾಹಿತಿ ಅನ್ನೋದಕ್ಕಿಂತ ಫೇಸ್ ಪ್ಯಾಕ್ಗಳನ್ನ ಯಾವ ರೀತಿ ನಾವು ಫೇಸ್ ಪ್ಯಾಕ್ಗಳನ್ನ ಹಾಕಬೇಕು, ಹಾಕೋದು ಮತ್ತು ಯಾವ ಸ್ಕಿನ್ನಿನವ್ರು ಯಾವ ರೀತಿ ಹಾಕೋದು ಅಂತ ಹೇಳೋದು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬಹಳನೇ ಒಂದು ಈಸಿಯಾಗಿರುವಂಥ ಒಂದು ಫೇಸ್ ಪ್ಯಾಕ್ಗಳನ್ನ ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತೀನಿ. ಇದನ್ನು ಯಾವ್ಯಾವ ಸ್ಕಿನ್ನಿನವರು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾವು ಈ ಮೊಲೇಟಿ ಸಾರಿ ಮುಲ್ತಾನಿ ಮಿಟ್ಟಿ ಬಗ್ಗೆ ನಾನು ಇವತ್ತು ನಿಮಗಷ್ಟು ಒಂದೆರಡು ಒಂದು ನಾಲ್ಕು ಪ್ಯಾಕನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಬಹಳ ಈಸಿಯಾಗಿ ಹಾಕುವಂಥ ಒಂದಷ್ಟು ಪ್ಯಾಕ್ಗಳನ್ನು ನಾನು ಹೇಳ್ತೀನಿ. ಹಾಗೆ ಇಲ್ಲಿ ಯಾವ ಸ್ಕಿನ್ನವರು ಯಾವ ರೀತಿ ಹಾಕ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ಇದು ಆಗಿ ಬರುವಂಥದ್ದು Oily Skinಇದ್ದವರಿಗೆ. ಬಹಳಷ್ಟು ಫ್ರೆಂಡ್ಸು, ಬಹಳಷ್ಟು ಸಿಸ್ಟರ್ಸು ನನಗೆ ಹೇಳಿದರು, Oily Skin ಬಗ್ಗೆ ನಮಗೆ ಒಂದಷ್ಟು ಕ್ರೀಮ್ ಆತು ಅಥವಾ ಒಂದು ಒಂದಿಷ್ಟು ಫೇಸ್ ಪ್ಯಾಕ್ಗಳನ್ನ ಹೇಳ್ರಿ ಅಂತ ಹೇಳಂದು ನನಗೆ ಕಮೆಂಟ್ ಹಾಕಿದ್ರಿ. ಇವತ್ತು ಈ ಒಂದು ಟೈಮ್ ಕೂಡ ಬಂದೈತಿ. ಯಾಕಂದರೆ ಎಲ್ಲನೂ ನಾನು ನೋಡಿಕೊಂಡು ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡು ನಿಮ್ಮ ಎದುರಿಗೆ ತೊಗೊಂಬರ್ಬೇಕಂದ್ರೆ ಒಂದು ಸ್ವಲ್ಪ ದಿನ ನನಗೆ ಬೇಕಾಗತ್ತೆ. ಯಾಕಂದ್ರೆ ನಾನು ಅದನ್ನ ಯೂಸ್ ಯೂಸ್ ಮಾಡೋದಕ್ಕೆ ಅನ್ನಕ್ಕೆ ಏನೈತಿ, ಈ ಮುಲ್ ಮುಲ್ ಮುಲ್ತಾನಿ ಮಿಟ್ಟಿ ಅಂತೂ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಫೇಸ್ ಪ್ಯಾಕ್ಗಳು ಫೇಸ್ ಪ್ಯಾಕ್ ಒಳಗಂತೂ ಈ ಮುಲ್ತಾನಿ ಮಿಟ್ಟಿ ಬಹಳಷ್ಟು ಜನ ಯೂಸ್ ಮಾಡ್ತಾರೆ. ಆದ್ರೆ ಇದು ಡ್ರೈ ಸ್ಕಿನ್ನವರು ಡೈರೆಕ್ಟಾಗಿ ಹಚ್ಚೋದಕ್ಕಿಂತ ಹಚ್ಚಿದ್ರೆ ಮತ್ತೊಂದು ಸ್ವಲ್ಪ ಡ್ರೈ ಆಗುತ್ತೆ ಸ್ಕಿನ್ನು. ಅದಕ್ಕೋಸ್ಕರ ಇದು Oily Skinಇದ್ದವರಿಗೆ ಬಹಳನೇ ಉತ್ತಮವಾಗಿರುವಂಥ ಒಂದು ಫೇಸ್ ಪ್ಯಾಕು ಅಥವಾ ವರದಾನ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಡ್ರೈ ಸ್ಕಿನ್ನವರು ಇದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಇದರಲ್ಲಿ ಆಯಿಲ್ ಕಂಟೆಂಟನ್ನು ಹೀರ್ಕೊಳ್ಳುವಂಥ ಶಕ್ತಿ ಐತಿ ಮಣ್ಣಿನೊಳಗೆ, ಈ ಒಂದು ಮುಲ್ತಾನಿ ಮಿಟ್ಟಿಯೊಳಗೆ. ಹಾಗಾಗಿ ಏನಾಗುತ್ತೆ, ನಮ್ಮ ಸ್ಕಿನ್ನು ಡ್ರೈ ಇದ್ದಾಗ ಏನಾಗುತ್ತೆ, ಅದು ಈಗ ನಾರ್ಮಲ್ ಸ್ಕಿನ್ ಇದ್ದವ್ರದ್ದು ಇರ್ತೈತಿ, ಒಂದು ಕಡೆ ಡ್ರೈ ಒಂದು ಕಡೆ ಆಯಿಲಿ ಅಂತ ಇರ್ತೈತಿ. ಅವರು ಸಹಿತ ಇದನ್ನ ಹಚ್ಚೋದ್ರಿಂದ ಏನಾಗುತ್ತೆ, ಅವ್ರಿಗೂ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಇದು ಡ್ರೈ ಇರೋ ಮತ್ತೊಂದು ಸ್ವಲ್ಪ ಡ್ರೈ ಇರೋದನ್ನು ಮತ್ತೊಂದು ಸ್ವಲ್ಪ ಡ್ರೈ ಮಾಡುತ್ತೆ ಸ್ಕಿನ್ನನ್ನು. ಅದಕ್ಕೋಸ್ಕರ ಇದೊಂದು ಸ್ವಲ್ಪ ಡ್ರೈ ಇದ್ದವರು ಬೇರೆ ಬೇರೆ ಫೇಸ್ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಫೇಸ್ ಪ್ಯಾಕನ್ನು ತಯಾರಿ ಮಾಡ್ಕೋಬೇಕಾಗತ್ತಿ. ಆದ್ರೆ ಈ Oily Skinಇದ್ದವರು ಒಂದೆರಡು ಏನದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ಒಳ್ಳೆ ಒಂದು ರಿಸಲ್ಟ್ ಇದಕ್ಕೆ ಸಿಗುತ್ತೆ. ಯಾಕಂದ್ರೆ ನಮ್ಗೆ ಇದು ಆಯಿಲಿ ಆಯಿಲಿ ಸ್ಕಿನ್ ಇದ್ದವರು ಮುಲ್ತಾನಿ ಮಿಟ್ಟಿ ಯೂಸ್ ಮಾಡೋದ್ರಿಂದ ಮುಖದಲ್ಲಿರುವಂಥ ಆಯಿಲ್ ಕಂಟೆಂಟ್ ಏನಿರುತ್ತೆ ಅದನ್ನ ಹೀರ್ಕೊಂತೈತಿ. ಹೀರ್ಕೊಳೋದ್ರಿಂದ ಮುಖದಲ್ಲಿರುವಂಥ ಆ್ಯಕ್ನೆ ಆಯಿತು, ಪಿಂಪಲ್ಸು ಇದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಮತ್ತು ಏನಾದರೂ ಬಂಗು ಇಂಥವೆಲ್ಲ ಇದ್ದರೆ ಎಲ್ಲನೂ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಇದು ಬಹಳನೇ ಉತ್ತಮವಾಗಿರುವಂಥ ಒಂದು ಫೇಸ್ ಪ್ಯಾಕ್ ಅಂತ ಅಂತ ಹೇಳಂದು ಹೇಳ್ಬೋದು. ಮುಲ್ತಾನಿ ಮಿಟ್ಟಿ ಬಹಳನೇ ಒಂದು ಒಳ್ಳೆಯ ಒಂದು ಪ್ಯಾಕ್ ರೀತಿ ಇದನ್ನ ಮಾಡ್ಕೊಂಡವರು ಯೂಸ್ ಮಾಡ್ಬೋದು. ಮುಖ್ಯವಾಗಿ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಈ ಒಂದು ಮುಲ್ತಾನಿ ಮಿಟ್ಟಿ ಅವರ ಸ್ಕಿನ್ನಿಗೆ ಒಂದು ವರದಾನ ಅಂತ ಅಂತ ಹೇಳಂದು ಹೇಳೋಕ್ಕೆ ಇಲ್ಲಿ ಇಷ್ಟಪಡ್ತೀನಿ ನಾನು. ಬರೀ ಒಂದು ಎರಡು ಮೂರು ಫೇಸ್ ಪ್ಯಾಕ್ಗಳನ್ನ ನಾನು ಯಾವ ರೀತಿ ಹಾಕ್ಬೋದು ಅಂತ ಅಂತ ಹೇಳಂದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬಹಳನೇ ಈಸಿಯಾಗಿರುವಂಥ ಒಂದು ಫೇಸ್ ಪ್ಯಾಕ್ ಏನು ಅಂತ ಅಂದ್ರೆ ಇದನ್ನು ಆಯಿಲಿ ಸ್ಕಿನ್ ಅವರು ಹಾಕಬೇಕು. ಇದು ಡ್ರೈ ಸ್ಕಿನ್ ಅವ್ರಿಗೆ ಇದು ಬೇಡ. ಯಾಕಂತ ಅಂದ್ರೆ ಇದು ಮತ್ತೊಂದು ಸ್ವಲ್ಪ ನಮ್ಮ ಸ್ಕಿನ್ನನ್ನು ಡ್ರೈ ಮಾಡುತ್ತೆ. ಅದಕ್ಕೋಸ್ಕರ ಇದು ಆಯಿಲಿ ಸ್ಕಿನ್ ಅವರಿಗೆ ಹೇಳಿ ಮಾಡಿರೋ ಮಾಡಿಸಿರುವಂಥ ಒಂದು ಫೇಸ್ ಪ್ಯಾಕ್ ಆಗಿರ್ತೈತಿ. ಆಮೇಲೆ ಬಹಳನೇ ಏನು ಬೇಡ, ಬರೀ ಎರಡು ಇಂಗ್ರೀಡಿಯೆಂಟ್ಸ್ ಅಷ್ಟೇ. ನಿಮಗೆ ಬೇಕಾಗಿರೋದು ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್. ಇವೆರಡೇ ಎರಡು ಇದ್ರೆ ಸಾಕು ನಿಮಗೆ ಬೇಕಾದಷ್ಟು ನೀವು ಫೇಸ್ ಪ್ಯಾಕ್ಗಳನ್ನ ಮಾಡ್ತಾ ಹೋಗ್ಬೋದು. ಫಸ್ಟು ಒಂದು ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್ನ ಇದನ್ನೇನು ಮಾಡಬೇಕು ಅಂತಂದ್ರೆ ನಾವು ರಾತ್ರಿನೇ ಕಲಸಿಟ್ಟು ಬೆಳಗ್ಗೆ ಹಚ್ಕೊಳೋದ್ರಿಂದ ಬಹಳನೇ ಇದ್ರದ್ದು ರಿಸಲ್ಟ್ ನಮಗೆ ಸಿಗುತ್ತೆ. ಏನು ಮಾಡ್ತಾರೆ ಅಂತ ಅಂದರೆ ಇದನ್ನ ಉಪಯೋಗ ಮಾಡೋದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕಂತ ಅಂದ್ರೆ ಅವಾಗಲೇ ಕಲಿಸ್ತಾರ, ಅವಾಗಲೇ ಹಚ್ಕೊಂಡ್ಬಿಡ್ತಾರೆ. ಅದ್ರ ಬದಲಾಗಿ ನಾವೇನು ಮಾಡಬೇಕು, ರಾತ್ರಿ ರೋಸ್ ವಾಟ್ರಲ್ಲಿ ನೆನೆಸಿಡ್ಬೇಕು. ನೆನೆಸಿಟ್ಟು ಬೆಳಗ್ಗೆ ಎದ್ದು ಇದನ್ನ ಹಚ್ಕೊಂಡು ನೋಡ್ರಿ ನೀವು, ಇದ್ರದ್ದು ರಿಸಲ್ಟ್ ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ರಾತ್ರಿನೇ ಒಂದು ಸ್ವಲ್ಪ ನೆನೆಸಿಡ್ರಿ. ಟೈಮ್ ಇಲ್ಲ ಅನ್ನೋರು ಅಥವಾ ನೆನಪು ಹಾ ನೆನಪು ಹಾರ್ತು ಈಗ ಅರ್ಜೆಂಟಿಗೆ ಬೇಕು ಅನ್ನೋರು ಅನಿವಾರ್ಯ ಹಾಕಿ ನೀವು ಮಾಡ್ಕೋಬೋದು. ಇಲ್ಲ ನಮಗೆ ಟೈಮ್ ಐತಿ, ನಾವು ಅದನ್ನು ರಾತ್ರಿ ನೆನೆಸಿಡಕ್ಕೆ ನಮಗೆ ನೆನಪಾಗತ್ತೆ, ನಾವು ಹಾಕಿಟ್ಟು ನಾವು ಇನ್ನೂ ಅದ್ರದ್ದು ಒಳ್ಳೆ ರಿಸಲ್ಟ್ ತೊಗೋಬಹುದು ಅಂತ ಅನ್ನೋರು ರಾತ್ರಿ ಮುಲ್ತಾನಿ ಮಿಟ್ಟಿನ ನಿಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ಪೂನು ಎರಡು ಸ್ಪೂನು ಎಷ್ಟು ಬೇಕಷ್ಟು ಮುಲ್ತಾನಿ ಮಿಟ್ಟಿನ ಹಾಕಿ ಅದಕ್ಕೊಂದು ಸ್ವಲ್ಪ ರೋಸ್ ವಾಟರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಅದನ್ನ ರಾತ್ರಿ ಎಲ್ಲ ಹಂಗೆ ಬಿಡಬೇಕು. ಬೆಳಗ್ಗೆ ಎದ್ದು ಅದು ಇನ್ನೊಂದು ಸ್ವಲ್ಪ ಏನಾದರೂ ಡ್ರೈ ಆಗಿತ್ತು ಅಂತಂದರೆ, ಯಾಕಂದ್ರೆ ರೋಸ್ ವಾಟರ್ ಪೂರ್ತಿಯಾಗಿ ಹೀರ್ಕೊಂಡ್ಬಿಟ್ಟಿರ್ತೈತಲ್ಲ, ಅದು ಇನ್ನೊಂದು ಸ್ವಲ್ಪ ಏನಾದರೂ ಡ್ರೈ ಆಗಿತ್ತಂದ್ರೆ ಇನ್ನೊಂದು ಸ್ವಲ್ಪ ಅದಕ್ಕೆ ನೀವು ರೋಸ್ ವಾಟರ್ನ ಹಾಕಿ ಪ್ಯಾಕ್ ಮಾಡಿಕೊಂಡು ನಾವು ಮುಖಕ್ಕೆ ಹಾಕ್ಕೊಂಡು ಒಂದು ಇಪ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕಷ್ಟೇ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನಾವು ಅದನ್ನ ಮುಖನ ತೊಳ್ಕೊಳೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಆಯಿಲ್ ಕಂಟೆಂಟನ್ನು ಅದು ಹೀರ್ಕೊಳುತ್ತೆ. ಮತ್ತು ಇನ್ನೊಂದು ಏನಂತ ಅಂದ್ರೆ ನಮ್ಮ ಸ್ಕಿನ್ನಲ್ಲಿರುವಂಥ ಗುಳ್ಳೆಗಳನ್ನ ಕಡಿಮೆ ಮಾಡ್ತೈತಿ. ಆಮೇಲೆ ಆ್ಯಕ್ನೆ ಇರುತ್ತಲ್ಲ ಅದನ್ನು ಕಡಿಮೆ ಮಾಡ್ತೈತಿ, ಬಂಗುಗಳನ್ನ ಕಡಿಮೆ ಮಾಡೋದಕ್ಕೆ ಒಳ್ಳೇದಾಗುತ್ತೆ. ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತ ಅಂತ ಹೇಳಂದು ಹೇಳ್ಬೋದು. ಇದು ಆಯಿಲಿ ಸ್ಕಿನ್ ಅವ್ರಿಗೆ ಅಂತ ನಾನು ಹೇಳಿದ್ದು. ನೆಕ್ಸ್ಟು ಡ್ರೈ ಸ್ಕಿನ್ ಅವ್ರು ಹೆಂಗೆ ಮಾಡೋದು ಅಂತ ಹೇಳಂತ ನಾನು ಹೇಳ್ತೀನಿ. ಇವತ್ತು ಇಬ್ಬರಿಗೂ ಹೇಳ್ತೀನಿ ನಾನು. ಯಾಕಂತಂದ್ರೆ ಡ್ರೈ ಸ್ಕಿನ್ ಅವರು ಒಬ್ಬೊಬ್ಬರು ಮುಲ್ತಾನಿ ಮಿಟ್ಟಿನ ಯೂಸ್ ಮಾಡೋರು ಅದಾರ. ಆದರೆ ಜಾಸ್ತಿ ನಾವು ಇಲ್ಲಿ ಕ್ವಾಂಟಿಟಿನ ಕಡಿಮೆ ತೊಗೋಬೇಕಾಗತ್ತೆ. ಮುಲ್ತಾನಿ ಮಿಟ್ಟಿನ ನಾವು ಕ್ವಾಂಟಿಟಿನ ಕಡಿಮೆ ತೊಗೋಬೇಕಾಗತ್ತೆ ಇಲ್ಲಿ ಡ್ರೈ ಸ್ಕಿನ್ ಇದ್ದವರು. ಅದನ್ನು ನಾನು ನಿಮಗಿಲ್ಲಿ ಹೇಳ್ತೀನಿ. ಡ್ರೈ ಸ್ಕಿನ್ ಅವ್ರಿಗೆ ಈ ಪ್ಯಾಕು ಮುಲ್ತಾನಿ ಮಿಟ್ಟಿ ಒಂದು ಸ್ಪೂನ್ ತೊಗೋರಿ. ನಾನು ನಾನು ಯಾವುದೇ ಪ್ಯಾಕ್ ಹಾಕಿದ್ರು ಮುಲೇಟಿ ಪೌಡ್ರ್ ಇಲ್ದಂಗೆ ಫೇಸ್ ಪ್ಯಾಕನ್ನು ರೆಡಿ ಮಾಡೋಂಗಿಲ್ಲ. ಯಾಕಂತ ಅಂದ್ರೆ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳಾತು, ಬಂಗಾತು, ಈ ಒಂದು ಎಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತ ಅಂತ ಹೇಳ್ತೀನಿ ನಾನು. ಹಾಗಾಗಿ ಇಲ್ಲಿ ನಾನು ಮುಲೇಟಿ ಪೌಡ್ರು ಮತ್ತು ಮುಲ್ತಾನಿ ಮಿಟ್ಟಿ ಎರಡೂ ತೊಗೊತೀನಿ. ಒಂದು ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ ಇಲ್ಲಿ, ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರು, ಹಂಗೆ ಒಂದು ಸ್ವಲ್ಪ ಮೊಸರನ್ನ ನಾವಿಲ್ಲಿ ತೊಗೋಬೇಕಾಕತಿ. ಮೊಸರು ಯಾಕಪ್ಪ ಅಂತ ಅಂದರೆ ಈ ಮುಲ್ತಾನಿ ಮಿಟ್ಟಿ ಹಾಕಿರ್ತೀವಲ್ಲ ನಾವು, ಈ ಮೊಸರು ನಮ್ಮ ಮಾಯ್ಶ್ಚರನ್ನು ಹಿಡಿದಿಡುತ್ತೆ. ಹಾಗಾಗಿ ನಮಗೆ ಸ್ಕಿನ್ನಿಗೆ ಡ್ರೈಯನ್ನು ಡ್ರೈ ಆಗಂಗಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಮೊಸರನ್ನು ಹಾಕೋಬೇಕಾಕತಿ. ಹಂಗೆ ಒಂದು ಸ್ವಲ್ಪ ಬೇಕಿದ್ರೆ ನೀವು ಹಾಲನ್ನು, ಹಸಿ ಹಾಲನ್ನು ಹಾಕ್ಕೊಂಡ್ರು ಹಾಕೋಬೋದು. ಮತ್ತೊಂದು ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಮುಲೇಟಿ ಪೌಡ್ರು, ಸ್ವಲ್ಪ ಮೊಸರು ಅಥವಾ ಹಾಲು, ಹಸಿ ಹಾಲು ಹಾಕೋಬೋದು. ಮತ್ತು ಒಂದು ಸ್ವಲ್ಪ ಅರಿಶಿನ, ಒಂಚೂರು ಕಡಲೆ ಹಿಟ್ಟು, ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಕತಿ. ಮಿಕ್ಸ್ ಮಾಡಿಕೊಂಡು ಅರಿಶಿನ ಅಂದರೆ ನೀವು ಕಸ್ತೂರಿ ಅರಿಶಿನಾದ್ರೂ ತೊಗೋಬೋದು, ಇಲ್ಲ ಮನೇಲಿರುವಂಥ ಅರಿಶಿನಾದ್ರೂ ತೊಗೋಬೋದು. ಕಸ್ತೂರಿ ಅರಿಶಿನ ಹಾಕಿದರೆ ಒಂದು ಅರ್ಧ ಸ್ಪೂನ್ ಹಾಕ್ರಿ, ಮನೇಲಿರುವಂಥ ಅರಿಶಿನ ಆದರೆ ಒಂದು ಚಿಟಿಕೆ ಆದ್ರೆ ಸಾಕು. ಇಷ್ಟನ್ನು ನೀವು ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಂಡು, ಇಲ್ಲಿ ಏನು ನಾವು ಗಮನ ಹರಿಸ್ಬೇಕು ಅಂತ ಅಂದ್ರೆ, ನಾವು ಮುಖಕ್ಕೆ ಹಚ್ಚಿದ ಮೇಲೆ ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಬಿಡ್ಬೇಕಾಕತಿ. ನಾವು ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್ ಇದ್ದವರು. ಯಾಕಂತ ಅಂದ್ರೆ ನಮ್ಮ ಮುಖದಲ್ಲಿರುವಂಥ ಒಂದು ಆಯಿಲ್ ಕಂಟೆಂಟ್ನ ಹೀರ್ಕೊಳ್ಳುವಂಥ ಒಂದು ಶಕ್ತಿ ಮುಲ್ ಮುಲ್ತಾನಿ ಮಿಟ್ಟಿ ಇರೋದ್ರಿಂದ ನೀವು ಆಯಿಲಿ ಸ್ಕಿನ್ ಇದ್ದವರು ಪೂರ್ತಿ ಒಣಗೋ ಮಟ್ಟ ಬಿಟ್ಟು ಮುಖ ತೊಳಿಬೇಕಾಕತಿ. ಆದ್ರೆ ಡ್ರೈ ಸ್ಕಿನ್ ಇದ್ದವರು ಒಂದು ಸ್ವಲ್ಪ ಸೆಮಿ ಡ್ರೈ ಅಂತಾರೆ, ಪೂರ್ತಿಯಾಗಿ ನಮ್ಮ ಸ್ಕಿನ್ ಪೂರ್ತಿಯಾಗಿ ಪ್ಯಾಕ್ ಒಣಗೋ ಮಟ್ಟ ನಾವು ಬಿಡಬಾರ್ದು. ಒಂಚೂರು ಸೆಮಿ ಡ್ರೈ ಅಂದಾಗ ಇನ್ನೂ ಸ್ವಲ್ಪ ಹಸಿ ಇರುತ್ತೆ. ಆ ಟೈಮ್ ಒಳಗೆ ನಾವು ಸಾವಕಾಶವಾಗಿ ಅದನ್ನ ಮಸಾಜ್ ಮಾಡ್ತಾ ಮಸ್ ಮಸಾಜ್ ಮಾಡ್ತಾ ನಾವು ಮುಖಾನ ತೊಳಿಬೇಕಾಕತಿ. ತೊಳೆದಾದ ನಂತರ ನಾವು ಮಾಯ್ಶ್ಚರೈಸರ್ನ ತಪ್ಪದೇನೆ ಹಚ್ಚಬೇಕು. ಅದನ್ನು ಮಾತ್ರ ಎಲ್ಲರೂ ನೆನ್ಪಿಟ್ಕೋಬೇಕು. ಚೆನ್ನಾಗಿ ನಾವು ಮುಖಾನ ತೊಳೆದಾದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಲ್ಲ ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಈ ಆಯಿಲಿ ಸ್ಕಿನ್ ಇದ್ದವರು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಅದು ಪೂರ್ತಿಯಾಗಿ ಒಣಗ್ತೈತಿ. ಇಷ್ಟು ಮಾಡಿಕೊಂಡು ನಾವು ಚೆನ್ನಾಗಿ ಮುಖಾನ ತೊಳೆದ್ರೆ ನಮ್ಮದಿದು ಸೆಕೆಂಡು ಡ್ರೈ ಸ್ಕಿನ್ ಇದ್ದವ್ರಿಗೆ ಪ್ಯಾಕ್ ಮುಗೀತು. ಈ ಈ ಪ್ಯಾಕನ್ನು ನಾವು ಆಯಿಲಿ ಸ್ಕಿನ್ ಇದ್ದವರು ಹಾಕ್ತೀವಿ ಅಂತ ಅನ್ನೋರು ಇಲ್ಲಿ ಮೊಸರು ಹಾಲು ಬಿಟ್ಟು ನೀವು ರೋಸ್ ವಾಟರ್ನ ಇದಕ್ಕೆ ಹಾಕ್ಬೇಕಾಗತ್ತೆ ಅಷ್ಟೇ. ಡ್ರೈ ಸ್ಕಿನ್ ಇದ್ದವರು ಮೊಸರು ಹಾಲನ್ನು ಇಲ್ಲಿ ಆ್ಯಡ್ ಮಾಡ್ಬೇಕಾಕತಿ. ನೀವು ಆಯಿಲಿ ಸ್ಕಿನ್ ಇದ್ದವರು ಮೊಸರು ಹಾಲು ಎರಡನ್ನು ಬಿಟ್ಟು ನೀವು ರೋಸ್ ವಾಟ್ರು ಅಥವಾ ನೀರು ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಪ್ಯಾಕನ್ನು ನೀವು ಆಯಿಲಿ ಸ್ಕಿನ್ ಇದ್ದವ್ರು ಹಾಕ್ಕೋಬೋದು. ಅದರಲ್ಲಿ ಮೊಸರು ಹಾಲನ್ನು ಮಾತ್ರ ನೀವು ಸ್ಕಿಪ್ ಮಾಡಬೇಕಾಗತ್ತೆ ಅಷ್ಟೇ ಇದರಲ್ಲಿರೋದು. ಈ ಪ್ಯಾಕು ಆಯಿಲಿ ಸ್ಕಿನ್ ಅವರು ಹಾಕ್ಬೋದು, ಡ್ರೈ ಸ್ಕಿನ್ ಅವರು ಹಾಕ್ಬೋದು. ಡ್ರೈ ಸ್ಕಿನ್ ಆದ್ರೂ ಅಷ್ಟೇನಪ್ಪ ಅಂತ ಅನ್ನೋಕೆ ಹೋಗ್ಬೇಡ್ರಿ, ಇದನ್ನು ಕೂಡ ನೀವು ಹಾಕ್ಬೋದು. ಅದೇ ಇಲ್ಲಿರೋದೇನು ಹಾಲು ಮೊಸರು ಎರಡನ್ನು ನಾವು ತೆಗಿಬೇಕಾಗತ್ತೆ ಅಷ್ಟೇ. ನೆಕ್ಸ್ಟು ಇನ್ನೂ ಒಂದು ಪ್ಯಾಕನ್ನು ಹೇಳ್ತೀನಿ ನಾನು ನಿಮಗೆ ಇಲ್ಲಿ. ಅದನ್ನು ಭಾಳನ ಭಾಳ ಚೆನ್ನಾಗೈತೆ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಪ್ಯಾಕು. ಇದನ್ನು ನೀವು ನಾನು ಬೇಕಿದ್ರೆ ನೆಕ್ಸ್ಟು ವಿಡಿಯೋ ಒಳಗೆ ಅದನ್ನ ನಾನು ಪ್ಯಾಕನ್ನು ಹಾಕಿ ತೋರಿಸ್ತೀನಿ. ಇಲ್ಲಿ ನೀವು ನಾನು ಒಂದು ಸ್ವಲ್ಪ ಇದು ನಾನು ನಾನು ಹಾಕಿದ್ರೆ ಮುಲ್ತಾನಿ ಮಿಟ್ಟಿನ ಕಡಿಮೆನೇ ಹಾಕಿರ್ತೀನಿ. ಯಾಕಂತ ಅಂದ್ರೆ ನಂದು ನಾರ್ಮಲ್ ಸ್ಕಿನ್ ಇರೋದ್ರಿಂದ ನಾನು ಮುಲ್ತಾನಿ ಮಿಟ್ಟಿನ ಭಾಳನ ಭಾಳ ಕಡಿಮೆ ಹಾಕಿರ್ತೀನಿ. ಅರ್ಧ ಸ್ಪೂನಷ್ಟು ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡ್ರೆ ಒಂದು ಸ್ಪೂನಷ್ಟು ನಾನಿಲ್ಲಿ ಮುಲೇಟಿ ಪೌಡ್ರನ್ನ ತೊಗೊತೀನಿ. ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನಷ್ಟು ನನ್ನ ನನ್ನ ಸ್ಕಿನ್ನಿಗೆ ನಾನು ಹೇಳೋದಂದ್ರೆ ಒಂದು.
ಮತ್ತು ಅದಕ್ಕೆ ಅಲೋವೆರಾ ಜೆಲ್ಲು ಇಷ್ಟು ಸಾಕು. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಕಸ್ಮಾತ್ ನಮ್ಗೆ ಏನಾದರೂ ಇಲ್ಲಿ ಗಟ್ಟಿ ಆಯ್ತಪ್ಪ ಅನಿಸ್ತತಿ ಅಂತ ಅಂದ್ರೆ ನಾವಿಲ್ಲಿ ಒಂದು ಸ್ವಲ್ಪ ಮೊಸರು ಅಥವಾ ಹಾಲನ್ನು ನಾವಿಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕಬೇಕು. ದಪ್ಪನ ಹಾಕೋಬೇಕು ನಾವು ಫೇಸ್ ಪ್ಯಾಕನ್ನು, ಪೂರ್ತಿಯಾಗಿ ತೆಳ್ಳಗೆ ಹಾಕೋಬಾರ್ದು, ದಪ್ಪ ಫೇಸ್ ಪ್ಯಾಕ್ ಹಾಕೋಬೇಕು. ಹಾಕ್ಕೊಂಡು ನಮ್ಮ ಮುಖದ ಮೇಲೆ ಇದು ಚೆನ್ನಾಗಿ ಮಾಯ್ಶ್ಚರ್ ಹೀರೋವರೆಗೂ ನಾವೇನು ಮಾಡ್ಬೇಕಂದ್ರೆ ಅರಿಶಿಣದ ಎಲೆ ಇಲ್ಲ ಅಂದ್ರೆ ಬಾಳೆ ಎಲೆ, ಇವೆರಡರಲ್ಲಿ ಒಂದು ಯಾವುದಾದ್ರೂ ಇದ್ರೆ ಸಾಕು. ಇದನ್ನು ನಾವು ಮುಖದ ಮೇಲೆ ಹಾಕ್ಕೋಬೇಕಾಗತ್ತೆ. ಮುಖದ ಮೇಲೆ ಹಾಕ್ಕೊಂಡು ಅದೇ ಪೂರ್ತಿ ಒಣಗಕ್ಕಾಗಂಗಿಲ್ಲ, ಯಾಕಂದ್ರೆ ಮುಖದ ಮೇಲೆ ನಾವು ಎಲೆನ ಹಾಕಿರ್ತೀವಲ್ಲ, ಹಾಕ್ಕೊಂಡು ಒಂದು ಸ್ವಲ್ಪ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡ್ಬೇಕು. ನಾವು ಆರಾಮಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ಅದಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು, ಹತ್ತು ಅಥವಾ ಹದಿನೈದು ನಿಮಿಷ ಬಿಟ್ಟು ನಾವೇನು ಮಾಡ್ಬೇಕಾಗತ್ತೆ, ಎಲೆನ ತೆಗೆದು ಸಾವಕಾಶವಾಗಿ ಮಸಾಜ್ ಮಾಡ್ತಾ ಮಸಾಜ್ ಮಾಡ್ತಾ ಅದನ್ನು ತೆಗಿಬೇಕಾಕತಿ. ನಂತರ ಒಂದು ಸ್ವಲ್ಪ ಕಡಲೆ ಹಿಟ್ಟಿನಿಂದ ಕಡಲೆ ಹಿಟ್ಟು ಹಚ್ಚಿ ನಾವು ಮುಖಾನ ತೊಳಿಬೇಕಾಕತಿ. ಇಷ್ಟು ಚೆನ್ನಾಗಾಗತ್ತೆ ಫ್ರೆಂಡ್ಸ್, ಗ್ಲೋ ಆಗುತ್ತಂದ್ರೆ ಸ್ಕಿನ್ನು ಭಾಳನ ಭಾಳ ಗ್ಲೋ ಆಗುತ್ತೆ ಮತ್ತು ಒಳ್ಳೆ ಒಂದು ರಿಸಲ್ಟು ನಿಮಗಿದು ಕೊಡುತ್ತೆ. ಇದನ್ನು ಕೂಡ ನೀವು ಆಯಿಲಿ ಸ್ಕಿನ್ನು ಡ್ರೈ ಸ್ಕಿನ್ ಇದ್ದವರು ಇಬ್ಬರೂ ಮಾಡ್ಬೋದು. ಆದರೆ ಇಲ್ಲಿ ಮತ್ತೆ ನಾನು ಹೇಳೋದು, ಹಾಲು ಹಾಲಿನ ಹಾಲು ಅಥವಾ ಮೊಸರಿನ ಜಾಗದಲ್ಲಿ ನೀವು ರೋಸ್ ವಾಟರ್ನ ಹಾಕಬೇಕಾಕತಿ. ಈ ಅರಿಶಿಣದ ಎಲೆ ಅಥವಾ ಈ ಒಂದು ಬಾಳೆ ಎಲೆ ಅಂತೇನಲ್ಲ, ಅದನ್ನು ನೀವು ಹಾಕ್ಕೊಂಡು ನೀವು ಸಹಿತ ಆಯಿಲಿ ಸ್ಕಿನ್ ಇದ್ದವರು ಸಹಿತ ಹಾಕಿ ಮುಖದ ಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಂತರ ಮುಖ ತೊಳಿಬೇಕಾದ್ರೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮುಖ ತೊಳೆದ್ರೆ ಒಳ್ಳೆ ಒಂದು ಸ್ಕಿನ್ ಗ್ಲೋ ಆಗಿರುವಂಥ ಒಂದು ಸ್ಕಿನ್ನನ್ನು ನಾವು ಪಡ್ಕೋಬೋದು. ಶೈನಿ ಆಗಿರುವಂಥ ಗ್ಲೋ ಆಗಿರುವಂಥ ಒಂದು ಸ್ಕಿನ್ನನ್ನು ನಾವು ಪಡ್ಕೋಬೋದು. ಹಾಗೆ ಇದರಿಂದ ಗುಳ್ಳೆಗಳು ಕಡಿಮೆ ಆಗ್ತಾವು, ಕಪ್ಪು ಕಲೆಗಳು ಕಡಿಮೆ ಆಗ್ತಾವು. ನಮ್ಮ ಸ್ಕಿನ್ನನ್ನು ನಾವು ಆರೋಗ್ಯಕರವಾಗಿ ಇಟ್ಕೊಳುವಂಥ ಒಂದು ಫೇಸ್ ಪ್ಯಾಕ್ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಮೂರು ಫೇಸ್ ಪ್ಯಾಕ್ ಆದವು ಫ್ರೆಂಡ್ಸ್. ಈಗ ನಾಲ್ಕನೇ ಫೇಸ್ ಪ್ಯಾಕಿಗೆ ಬರ್ತೀನಿ. ಈಗ ನಾನು ಹೇಳುವಂಥ ಫೇಸ್ ಪ್ಯಾಕು, ನೀವು ಪಾರ್ಲರ್ಗೆ ಹೋಗಿ ನೀವು ಬ್ಲೀಚ್ ಮಾಡಿಸ್ತೀರಿ. ಬ್ಲೀಚ್ ಅಂದ್ರೆ ಜಾಸ್ತಿ ಜಾಸ್ತಿ ದುಡ್ಡು ದುಡ್ಡು ಕೊಟ್ಟು ಬ್ಲೀಚ್ ಮಾಡಿಸ್ತೀರಿ. ದಯವಿಟ್ಟು ದಯವಿಟ್ಟು ಒಂದು ಇಲ್ಲಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಹೇಳ್ತೀನಿ ಅಂತ ಅಂದ್ರೆ, ಬ್ಲೀಚನ್ನ ಯಾವುದೇ ಕಾರಣಕ್ಕೂ ಮಾಡ್ಸೋಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ಬ್ಲೀಚ್ ಮಾಡಿಸೋದ್ರಿಂದ ಇನ್ನೂ ಹೆಚ್ಚಿಗೆ ನಮ್ಮ ಮುಖದಲ್ಲಿ ಬಂಗು ಜಾಸ್ತಿ ಕಾಣಿಸ್ಕೊಳಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆಮೇಲೆ ನಮ್ಮ ಸ್ಕಿನ್ನಲ್ಲಿರೋ ನಮ್ಮ ಸ್ಕಿನ್ ಇನ್ನೂ ಸ್ವಲ್ಪ ಡ್ಯಾಮೇಜ್ ಮಾಡ್ತೈತೆ ಹೊರತು ಬ್ಲೀಚ್ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಬ್ಲೀಚ್ ಮಾಡ್ತೀನಿ ಅಂತ ಅಂದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಬ್ಲೀಚನ್ನು ಮಾಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ನಾವು ನ್ಯಾಚುರಲ್ ಆಗಿ ಬ್ಲೀಚನ್ನು ಮನ್ಯಾಗ ಮಾಡೋದಂತ ಹೇಳಿದ್ರೆ ನಾನು ಇವತ್ತು ಹೇಳ್ತೀನಿ ನಿಮಗೆ. ಅಲ್ಲಿ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ನೀವು ಬ್ಲೀಚನ್ನು ಮಾಡಿಸ್ಕೊಳೋದ್ರ ಬದಲಾಗಿ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಒಂದು ಬ್ಲೀಚನ್ನು ಮಾಡ್ಕೊಳೋದು ಹೆಂಗೆ ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ಕೊ ಹೇಳ್ಕೊಡ್ತೀನಿ. ಅದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ. ಅದನ್ನು ನೀವು ಮನೇಲಿ ಟ್ರೈ ಮಾಡ್ಬೋದು. ಬಹಳನೇ ಈಸಿಯಾಗಿರುವಂಥ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಮುಖನ ನಮ್ಮ ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು. ಮತ್ತು ಬ್ಲೀಚ್ ಮಾಡಿಸ್ಕೊಂಡಂಗೆ ನಮ್ಮ ಸ್ಕಿನ್ ಕಾಣಿಸ್ತೈತಿ. ಯಾವುದೇ ರೀತಿ ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಮನೇಲೇ ನ್ಯಾಚುರಲಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಮನೇಲೇ ನಾವು ಬ್ಲೀಚನ್ನು ಮಾಡ್ಕೋಬಹುದು. ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ ನೋಡಿರಿ, ಬಹಳನೇ ಚೆನ್ನಾಗಿರುವಂಥ ಒಂದು ಬ್ಲೀಚು ಆಗುತ್ತೆ ನಿಮ್ಮ ಸ್ಕಿನ್ಗೆ. ಮತ್ತು ಇನ್ನೂ ಒಂದು ಸರ್ತಿ ಹೇಳ್ತೀನಿ ನಾನು, ಯಾವುದೇ ಕಾರಣಕ್ಕೂ ಯಾರಾದರೂ ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್, ಯಾವ್ದು ಯಾವ ಸ್ಕಿನ್ನವ್ರು ಇದ್ರೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಬ್ಲೀಚನ್ನು ಮಾಡ್ಸೋ ಹೋಗ್ಬೇಡ್ರಿ. ಬ್ಲೀಚು ನಮ್ಮ ಸ್ಕಿನ್ನನ್ನು ಇನ್ನೊಂದು ಸ್ವಲ್ಪ ಡ್ಯಾಮೇಜ್ ಮಾಡ್ತೈತಿ ಮತ್ತು ಇನ್ನೂ ಜಾಸ್ತಿ ನಮ್ಮ ಮುಖದಲ್ಲಿರುವಂಥ ಬಂಗನ್ನು ಜಾಸ್ತಿ. ಎರಡು ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ, ಒಂದು ಸ್ಪೂನಷ್ಟು ನಿಂಬೆ ರಸ, ಒಂದು ಸ್ಪೂನಷ್ಟು ಮೊಸರು, ಹಂಗೆ ಒಂದು ಸ್ಪೂನಷ್ಟು ಜೇನುತುಪ್ಪ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡ್ರಿ. ಬಿಟ್ಟು ಇಲ್ಲಿ ಮತ್ತೆ ಏನು ಹೇಳ್ತೀನಿ ಅಂದ್ರೆ, ಆಯಿಲಿ ಸ್ಕಿನ್ ಇದ್ದವ್ರು ಏನು ಮಾಡಬೇಕು ಅಂತ ಅಂದ್ರೆ, ನೀವು ಪೂರ್ತಿಯಾಗಿ ಸ್ಕಿನ್ ಅದು ಪ್ಯಾಕ್ ಡ್ರೈ ಆಗೋವರೆಗೂ ಬಿಟ್ಟು ನಂತರ ಮುಖ ತೊಳಿರಿ. ಆದ್ರೆ ಅದೇ ನಾರ್ಮಲ್ ಸ್ಕಿನ್ನು, ಡ್ರೈ ಸ್ಕಿನ್ ಇದ್ದವ್ರು ಮಾತ್ರ ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಇಟ್ಟರೆ ಸಾಕು. ಸೆಮಿ ಡ್ರೈ ಇದ್ದಾಗ ನೀವು ಮುಖನ ತೊಳಿಬೇಕಾಕತಿ. ಇದು ಯಾರು ಆಯಿಲಿ ಸ್ಕಿನ್ ಇದ್ದರು ಆಯಿಲ್ ಫ್ರೀ ಇರುವಂಥ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಬೋದು. ಆದ್ರೆ ಡ್ರೈ ಸ್ಕಿನ್ ಇದ್ದವರು, ನಾರ್ಮಲ್ ಸ್ಕಿನ್ ಇದ್ದವರು ಮಾಯ್ಶ್ಚರೈಸರ್ನ ತಪ್ಪದೇನೆ ಹಚ್ಚಬೇಕಾಕತಿ. ಆದ್ರೆ ಆಯಿಲಿ ಸ್ಕಿನ್ ಇದ್ದವರು ಕೂಡ ನೀವು ಒಂದು ಸ್ವಲ್ಪ ಆಯಿಲ್ ಫ್ರೀ ಇರುವಂಥ ಒಂದು ಮಾಯ್ಶ್ಚರೈಸರ್ ಎಲ್ಲ ಸಿಗ್ತಾವು, ಅದನ್ನು ತಂದು ನೀವು ಯೂಸ್ ಮಾಡೋದು ಒಳ್ಳೆಯದು ಅಂತ ಹೇಳೋದು ನಾನಿಲ್ಲಿ ಹೇಳ್ತೀನಿ. ಎಲ್ಲ ಒಂದು ಒಳ್ಳೆ ಒಳ್ಳೆ ಫೇಸ್ ಪ್ಯಾಕ್ಗಳನ್ನ ನಾನು ನಿಮಗೆ ಇವತ್ತು ಹೇಳಿದ್ದೀನಿ ಫ್ರೆಂಡ್ಸ್. ಭಾಳನೇ ಚೆನ್ನಾಗದಾವೆ ಫೇಸ್ ಪ್ಯಾಕ್ಗಳು. ಇವನ್ನ ಇದು ಒಂದು ಲಾಸ್ಟಿಗೆ ಹೇಳಿರೋದಂತೂ, ನೀವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸ್ಕೊಳೋದ್ರ ಬದಲಾಗಿ ನಾವು ನ್ಯಾಚುರಲ್ ಆಗಿ ಜಾಸ್ತಿ ಮಾಡ್ತೈತೆ ಹೊರತು ಕಡಿಮೆ ಅಂತೂ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಬ್ಲೀಚನ್ನು ದಯವಿಟ್ಟು ಮಾಡ್ಸೋಕೆ ಹೋಗ್ಬೇಡ್ರಿ. ಇಷ್ಟು ವರ್ಷಗಳ ಕಾಲ ಆದರೂ ನಾನು ಇವತ್ತಿನವರೆಗೂ ಬ್ಲೀಚನ್ನು ಮಾಡಿಸಿಲ್ಲ. ಏನೇ ಇದ್ರೂ ನಾನು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಯೂಸ್ ಮಾಡಿ ನಿಮ್ಗೆ ಅದ್ರದ್ದು ರಿಸಲ್ಟ್ ಹೇಳ್ತಿದ್ದೀನಿ. ಹಾಗಾಗಿ ನೀವು ಮನೇಲಿ ಬ್ಲೀಚ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನನ್ನು, ನಿಮ್ಮ ಸ್ಕಿನ್ನಿನ ಆರೋಗ್ಯವನ್ನು ನೀವು ಪಡ್ಕೊರಿ. ಯಾಕಂತ ಅಂದ್ರೆ ಮತ್ತು ಇನ್ನೂ ಒಂದು ಇಲ್ಲಿ ಹೇಳ್ತೀನಿ ನಾನು, ದಯವಿಟ್ಟು ಯಾರೇ ಹೇಳಿದ್ರು, ನಾನೇ ಹೇಳಲಿ ಬೇರೆ ಯಾರೇ ಹೇಳಲಿ, ಫೇಸ್ ಪ್ಯಾಕ್ ಹಾಕೋವಾಗ ಪ್ಯಾಚ್ ಟೆಸ್ಟನ್ನು ನೀವು ಮಾಡ್ಕೋಬೇಕಾಗತ್ತಿ. ಪ್ಯಾಚ್ ಟೆಸ್ಟ್ ಯಾಕೆ ಮಾಡ್ಕೋಬೇಕಂತ ಅಂದ್ರೆ, ನಮ್ಮ ಸ್ಕಿನ್ನು ದೇವ್ರು ಕೊಟ್ಟ ವರದಾನ ನಮಗೆ. ಆ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ಏನೋ ಬೆಲೆ ಬಾಳುವಂಥ ವಸ್ತು ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ಮುಖದ ಮೇಲೆ ಕಪ್ಪ ಕಲೆಗಳಾಗಿರೋದ್ರಿಂದನೇ ನಾವು ಇಷ್ಟೊಂದು ಎಲ್ಲ ಪ್ರಯತ್ನ ಮಾಡ್ತಿರ್ತೀವಿ. ನಾವು ತಪ್ಪು ತಪ್ಪಾಗಿ ಏನೇನಾದ್ರೂ ನಾವು ಹಚ್ಚಿ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡ್ಕೊಳೋದಕ್ಕೆ ಬದಲು ನಾವು ಒಂದು ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ಮತ್ತೆ ನಾವು ಪ್ಯಾಕ್ಗಳನ್ನ ಹಾಕೋದು ಒಳ್ಳೆಯದು ಅಂತ ಹೇಳೋದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಒಂದು ಫೇಸ್ ಪ್ಯಾಕ್ಗಳನ್ನ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಫೇಸ್ ಪ್ಯಾಕನ್ನು ಹಾಕೋರಿ. ಹಂಗೆ ಇವತ್ತು ಮುಲ್ತಾನಿ ಮಿಟ್ಟಿ ಬಗ್ಗೆ ಮುಲ್ತಾನಿ ಮಿಟ್ಟಿ ಬಗ್ಗೆ ಅಥವಾ ಮುಲ್ತಾನಿ ಒಂದು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ಗಳ ಬಗ್ಗೆ ಒಂದು ನಾಲ್ಕು ಫೇಸ್ ಪ್ಯಾಕ್ಗಳನ್ನ ನಾನು ನಿಮಗೆ ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಒಂದು ಬಿಟ್ಟು ಒಂದು ಟ್ರೈ ಮಾಡಿರಿ. ಯಾವುದು ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತೋ ಅದು ನೀವು ಅದನ್ನು ನೀವು ಕಂಟಿನ್ಯೂ ಮಾಡ್ಕೊತ ಹೋಗ್ರಿ. ಇನ್ನೂ ಜಾಸ್ತಿ ಎಷ್ಟು ಬೇಕಷ್ಟು ಅದಾವೆ ಇದ್ರೊಳಗೂ. ನೆಕ್ಸ್ಟ್ ನೀವು ಇನ್ನೂ ಇದ್ರ ಬಗ್ಗೆ ನೀವು ಇನ್ನೂ ಸ್ವಲ್ಪ ಫೇಸ್ ಪ್ಯಾಕ್ಗಳನ್ನ ಹೇಳ್ರಿ ಅಂತ ಅಂದ್ರೆ ಇನ್ನೂ ನಾನು ತೊಗೊಂಡು ಬರ್ತೀನಿ ನಿಮ್ಮ ಎದುರಿಗೆ. ಹೆಚ್ಚು ಹೆಚ್ಚಿಗೆ ಫೇಸ್ ಪ್ಯಾಕ್ಗಳನ್ನ, ಚೆನ್ನಾಗಿ ಚೆನ್ನಾಗಿರುವಂಥ ಫೇಸ್ ಪ್ಯಾಕ್ಗಳನ್ನ, ಮುಲ್ತಾನಿ ಮಿಟ್ಟಿ ಮತ್ತು ಮುಲೇಟಿ ಪೌಡ್ರು ಫೇಸ್ ಪ್ಯಾಕು ಎಲ್ಲನೂ ನಾನು ನಿಮ್ಮೆದುರಿಗೆ ತರ್ತಾ ಹೋಗ್ತೀನಿ ಮುಂದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಯಾವ ರೀತಿ ನಿಮಗೆ ಫೇಸ್ ಪ್ಯಾಕ್ಗಳನ್ನ ಹಾಕಬೇಕು. ಆಮೇಲೆ ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಬಗ್ಗೆ ಏನಾದರೂ ಇದ್ರೆ ನನ್ನ ಕ್ವಶನ್ ಕೇಳೋದಿದ್ರೆ ನೀವು ಕಮೆಂಟ್ ಮಾಡಿರಿ. ನಾನು ಅದಕ್ಕೆ ನನಗೆ ತಿಳಿದಿರುವಂಥ ಉತ್ತರ ನಾನು ನಿಮಗೆ ಕೊಡ್ತೀನಿ. ಹಂಗೆ ನಿಮ್ಮ ಹತ್ರ ಯಾವುದಾದ್ರೂ ಹೋಮ್ ರೆಮಿಡಿಗಳು, ಒಳ್ಳೊಳ್ಳೆ ಹೋಮ್ ರೆಮಿಡಿಗಳನ್ನ ನೀವು ಯೂಸ್ ಮಾಡಿರ್ತೀರಾ, ಅದರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದೈತಿ ಅಂತ ಅಂದ್ರೆ ಅದನ್ನು ನನ್ನ ಜೊತೆಗೆ ಶೇರ್ ಮಾಡ್ಕೊರಿ. ಅದನ್ನು ನಾನು ಬೇರೆದವ್ರಿಗೆ ಹೇಳೋದು ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.